ಮತ್ತು ಆಫೀಸರ್ಸು ಫಸ್ಟ್ ಫೇಸಲ್ಲಿ ನಮಗೆ ಬಂದೋಬಸ್ತಲ್ಲಿ ಇರ್ತಾರೆ. ಸೆಕೆಂಡ್ ಫೇಸು ನಾವು 9ನೇ ತಾರೀಕಿಂದ ಇಟ್ಕೊಂಡಿದ್ದೀವಿ. ಮೇನ್ಲಿ ಸೆಕೆಂಡ್ ಫೇಸಲ್ಲಿ ಪ್ಯಾಲೇಸಲ್ಲಿ ನಡೆಯುವ ಜಂಬೂ ಸವಾರಿ ಹಾಗೂ ಬನ್ನಿ ಮಂಟಪದಲ್ಲಿ ನಡೆಯುವ ಕಂಚಿನ ಕವಾಯತು, ಇವೆರಡು. ಆ ಹಂತಕ್ಕೆ ಡಿಫ್ರೆಂಟ್ ಸೆಟ್ ಆಫ್ ಆಫೀಸರ್ಸ್ ಬರ್ತಾರೆ. ಅದರಲ್ಲಿ ಇಬ್ಬರು DIG rank officers ಇದ್ದಾರೆ, ಅಡಿಷನಲ್ SPಸು, SPಸು ಏನು ಮೊದಲನೇ ಹಂತದಲ್ಲಿ ಬಂದಿರ್ತಾರೆ. ಅವರೆಲ್ಲರೂ ಸೇರಿ ಸುಮಾರು 4928 ಜನ ಈ ಬಂದೋಬಸ್ತ್ ವ್ಯವಸ್ಥೆಯಲ್ಲಿ ಆಫೀಸರ್ಸ್ ಇರ್ತಾರೆ. ಅಪಾರ್ಟ್ ಫ್ರಮ್ ಸಿಟಿಲಿ ಪೊಲೀಸ್ ಬಂದೋಬಸ್ತ್ ಎಲ್ಲೆಲ್ಲಿ ಫಂಕ್ಷನ್ ಆಗುತ್ತೆ ಅದು ಬಿಟ್ಬಿಟ್ಟು ಬೇರೆ ಕಡೆ ಎಲ್ಲ ಲೈಟಿಂಗ್ಸ್ ಅರೇಂಜ್ಮೆಂಟ್ ಇರೋದ್ರಿಂದ ಎಲ್ಲ ಸರ್ಕಲಲ್ಲೂ ಸಹ ನಾವು ಪೊಲೀಸ್ ವ್ಯವಸ್ಥೆ ಬಂದೋಬಸ್ತನ್ನು ಮಾಡ್ಕೊಂಡಿದ್ದೀವಿ. ಸಿಬ್ಬಂದಿ ಇರ್ತಾರೆ. ಹೆಲ್ಪ್ ಸೆಂಟರ್ಸ್ನ ಇಟ್ಟಿದ್ದೀವಿ, ವಾಚ್ ಟವರ್ಸ್ ಹಾಕಿದ್ದೀವಿ, ಹಲವಾರು ಕಡೆ CCTV ಕ್ಯಾಮ್ರಾಗಳನ್ನು ಅಳವಡಿಸಿದ್ದೀವಿ. ಮೇನ್ ಮೇನ್ ಫಂಕ್ಷನ್ಸ್ ಎಲ್ಲಿ ಜನಸಂದಣಿ ಜಾಸ್ತಿ ಇರುತ್ತೆ ಅಲ್ಲೂ ಸಹ ನಾವು ಪೊಲೀಸ್ ಬಂದೋಬಸ್ತನ್ನು ಮಾಡ್ಕೊಂಡಿದ್ದೀವಿ. ಮೇನ್ ಲಾಜಸ್ ಚೆಕ್ ಮಾಡ್ತಾ ಇದ್ದೀವಿ. ಬಸ್ ಸ್ಟ್ಯಾಂಡ್ ಇರ್ಬೋದು, ಬೇರೆ ರೀತಿ ಎಲ್ಲೆಲ್ಲಿ ನಮಗೆ ಅನುಮಾನಾಸ್ಪದ ವಾಗಿ ನಮ್ಗೆ ಏನಾದರೂ ಆಗ್ಬೋದು ಅನಿಸುತ್ತೆ ಅಲ್ಲೂ ಸಹ ನಾವು ಪ್ರತಿದಿನ ಏಸ್ ಚೆಕ್ಕನ್ನು ಮಾಡ್ತೀವಿ. ಅದಕ್ಕೆ 23 ತಂಡ ಇದೆ, BDDS team. ಪ್ರತಿದಿನ ಸರ್ಪ್ರೈಸ್ ಚೆಕ್ ಮಾಡ್ತಾ ಇರ್ತಾರೆ ರುಟೀನ್ ಆಗಿ ಪ್ರತಿ 13 ದಿನಗಳು. ಇದನ್ನು ಬಿಟ್ಟು ನಮಗೆ ಟ್ರಾಫಿಕ್ದು ಹೇಳಬೇಕು ಅಂತಂದರೆ, ಈ ಸಲ ಸ್ವಲ್ಪ ಟ್ರಾಫಿಕ್ ಅಲ್ಲಿ ಸ್ವಲ್ಪ ಚೇಂಜಸ್ ಮಾಡಿರೋದ್ರಿಂದ ಕೆಲವು ರೋಡ್ಗಳನ್ನು ನಾವು ಫ್ರೀ ಟ್ರಾಫಿಕ್ ಝೋನ್ ಮಾಡಿದ್ದೀವಿ. ಅರಮನೆ ಸುತ್ತ ಇರ್ಬೋದು, ದೇವರಾಜ ಅರಸ್ ರೋಡ್, ಕೆಲವೊಂದು ಎರಡು ಪ್ರಮುಖವಾದ ಲೇನನ್ನು ನಾವು ರೋಡನ್ನು ನೋ ಟ್ರಾಫಿಕ್ ಝೋನ್ ಅಂತ ಮಾಡಿದ್ದೀವಿ. ಅದಕ್ಕೆ ಅನುಗುಣವಾಗಿ ಟ್ರಾಫಿಕ್ಕನ್ನು ಡೈವರ್ಟ್ ಮಾಡಿದ್ದೀವಿ, ಇಟ್ಕೊಂಡಿದ್ದೀವಿ. ಸೊ ಯಾರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಅದ್ರ ಸಲುವಾಗಿ ನಾವು ಸಪ್ರೇಟ್ ನೋಟಿಫಿಕೇಶನನ್ನು ಹೊರಡಿಸ್ತೀವಿ. ಎಲ್ಲಿ ಯಾವ ಬಸ್ಸು ಅಲೋ ಇಲ್ಲ, KSRTC bus ಇರ್ಬೋದು ಅಥವಾ ಪ್ರೈವೇಟ್ ಬಸ್ಸಸ್ ಇರ್ಬೋದು, ಗ್ರಾಮೀಣದಿಂದ ಬರುವಂಥ ಬಸ್ಸಸ್ ಇರ್ಬೋದು, ಅದರ ರೂಟ್ ಚೇಂಜ್ ಏನಿದೆ ಅದನ್ನು ನಾವು ನಿಮಗೆ ನೋಟಿಫಿಕೇಶನ್ ಮುಖಾಂತರ ತಿಳಿಸ್ತೀವಿ.
ಕೊಡು, ನಾನು ಕೊಡ್ತೀನಿ. ಕೊಡ್ತೀನಿ.
ಸೇಮ್ ಥಿಂಗ್, ನಿಮಗೆ ಸ್ಟ್ರೈಕಿಂಗ್ ಫೋರ್ಸ್ ಮೂರು KSRP striking force ಬರುತ್ತೆ, ಗರುಡ ಫೋರ್ಸ್ ಇರುತ್ತೆ, ನಮ್ಮ ಕಮಾಂಡೋ ಟೀಮ್ ಇರುತ್ತೆ, ಮತ್ತು ಕಮಾಂಡ್ ಸೆಂಟರ್ ವೆಹಿಕಲ್ಲು ಸಹ ಇರುತ್ತೆ.
ಯಾರ್ದು?
ಸೊ ಯಾವುದೇ ರೀತಿ ಸಾರ್ವಜನಿಕರಿಗೆ ಅಡಚಣೆ ಆಗಲಾರ್ದೆ ಟ್ರಾಫಿಕ್ ಆಗಲಿ, ಬೇರೆ ಬೇರೆ ರುಟೀನ್ ಪ್ರೇಕ್ಷಕರು ಬರೋದಕ್ಕೆ ಆಗಲಿ ಯಾವುದೇ ತೊಂದರೆ ಆಗಬಾರ್ದು ಅಂತ ಹೇಳಿ ಸಂಪೂರ್ಣವಾಗಿ ನಾವು ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ.